ಕೇಂದ್ರ ಸರ್ಕಾರದ ಯೋಜನೆಗಳ ಪ್ರಗತಿ ಕುರಿತು ಗದಗದಲ್ಲಿ ನಿನ್ನೆ ಸಂಸದ ಬಸವರಾಜ ಬೊಮ್ಮಾಯಿ ಅಧ್ಯಕ್ಷತೆಯಲ್ಲಿ ಜಿಲ್ಲಾ ಅಭಿವೃದ್ಧಿ ಸಮನ್ವಯ ಮತ್ತು ಉಸ್ತುವಾರಿ ದಿಶಾ ಸಮಿತಿ ಸಭೆ ನಡೆಯಿತು. ಸಭೆಯಲ್ಲಿ ಶಿರಹಟ್ಟಿ ಶಾಸಕ ಡಾ ಚಂದ್ರು ಲಮಾಣಿ, ವಿಧಾನ ಪರಿಷತ್ ಸದಸ್ಯ ಎಸ್ವಿ ಸಂಕನೂರ, ಗದಗ ಜಿಲ್ಲಾಧಿಕಾರಿ ಗೋವಿಂದ ರೆಡ್ಡಿ, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಭರತ್ ಉಪಸ್ಥಿತರಿದ್ದರು.
ಯಾಕೆ ಈಗ ಟಾರ್ಗೆಟ್
ಈ time saturation last.
That is the duty. ಹಾಂ, ಎಷ್ಟು ಟಾರ್ಗೆಟ್ ಇತ್ತು, ಎಷ್ಟು ಮಾಡಿಯಪ್ಪ, ಯಾಕೆ ಕಮ್ಮಾಗಿದೆ?
ಹೌದು ಸರ್, ತರಿಸ್ತೀನಿ ಸರ್.
ಮತ್ತು ಅಲ್ಲಿ ನೆಕ್ಸ್ಟ್
ಈಗಾಗಲೇ ನಾವು IMS entry ಮಾಡಿದ್ದೀವಿ.
ಬೇರೆ ಯಾವ ಕಾರ್ಯಕ್ರಮ ನೀವು ಮಾಡಿಲ್ಲ ಅಂತ ಏನು?
ಬಳಿಕ ಸಂಸದ ಬಸವರಾಜ ಬೊಮ್ಮಾಯಿ, ಕೇಂದ್ರ ಸರ್ಕಾರದ ಅಭಿವೃದ್ಧಿ ಯೋಜನೆಗಳು ಶೀಘ್ರಗತಿಯಲ್ಲಿ ಅನುಷ್ಠಾನಗೊಳ್ಳಬೇಕು. ಜಲ್ಜೀವನ್ ಮಿಷನ್ ಯೋಜನೆ, ಮನ್ರೇಗಾ, ಕೃಷಿ, ತೋಟಗಾರಿಕೆ, ಆರೋಗ್ಯ, ಶಿಕ್ಷಣ, ಮಕ್ಕಳ ಕಲ್ಯಾಣ ಇಲಾಖೆ, ಕೈಗಾರಿಕೆ, ನಗರಾಭಿವೃದ್ಧಿ, ಕುಡಿಯುವ ನೀರು ನೈರ್ಮಲ್ಯ ಸೇರಿದಂತೆ ಅನೇಕ ಇಲಾಖೆಗಳಿಗೆ ಕೇಂದ್ರ ಸರ್ಕಾರ ಪ್ರಗತಿ ವರದಿ ಮತ್ತು ಅನುಷ್ಠಾನ ಆಧಾರದ ಮೇಲೆ ಹಣ ಬಿಡುಗಡೆ ಮಾಡುತ್ತದೆ. ಆದರೆ ಅಧಿಕಾರಿಗಳು ಕೇಂದ್ರ ಸರ್ಕಾರದ ಯೋಜನೆಗಳಿಗೆ ತ್ವರಿತಗತಿ ಗುಣಮಟ್ಟ ಕಾಮಗಾರಿಗಳನ್ನು ಕೈಗೊಂಡು ಜನರಿಗೆ ತಲುಪಿಸುವ ಕಾರ್ಯ ಮಾಡಬೇಕು ಎಂದರು. ಗದಗ ಜಿಲ್ಲೆಯಲ್ಲಿ ತೋಟಗಾರಿಕೆ ಬೆಳೆಗಳಿಗೆ ಉತ್ತಮ ವಾತಾವರಣವಿದ್ದು, ಗದಗ ಜಿಲ್ಲೆಯನ್ನು ತೋಟಗಾರಿಕೆ ಜಿಲ್ಲೆಯನ್ನಾಗಿಸಲು ಸಮಗ್ರ ನೀಲನಕ್ಷೆ ತಯಾರಿಸಿ ಕೇಂದ್ರ ಸರ್ಕಾರಕ್ಕೆ ವರದಿ ನೀಡಿದರೆ ಕೇಂದ್ರದಿಂದ ಅಗತ್ಯ ಅನುದಾನ ಬಿಡುಗಡೆಗೆ ಪ್ರಯತ್ನಿಸಲಾಗುವುದು ಎಂದು ತಿಳಿಸಿದರು.
ಆಫೀಸರ್ ಇನ್ಚಾರ್ಜ್ ಇದ್ದಾರೆ. ಇದಕ್ಕೆ ಏನೇನು ಟಾರ್ಗೆಟ್ ಕೊಡಬೇಕು ಅನ್ನೋದು will name the officer. If it doesn't perform, will write to their higher ups. Accountability ಬೇಕಲ್ಲ. ಯಾರಿಗೂ ಅಕೌಂಟಬಿಲಿಟಿ ಇಲ್ಲ ಅಂತಂದ್ರೆ ಏನು ಪ್ರಯೋಜನ? ಇಷ್ಟು ಜನ ಇದ್ದು ನಾವು ಒಂದು ಶೌಚಾಲಯ ಸರಿಯಾಗಿ ಕಟ್ಟಕ್ಕಾಗ್ತಾ ಇಲ್ಲ, ಒಂದು ಡ್ರೈನೇಜ್ ಸರಿ ನಿರ್ಮಾಣ ಮಾಡೋಕ್ಕಾಗ್ತಾ ಇಲ್ಲ. ಕೆಲವು ರಾಜ್ಯ ಸರ್ಕಾರ ಮಾಡಬೇಕು, ಕೆಲವು ಕೇಂದ್ರ ಸರ್ಕಾರ ಮಾಡಬೇಕು, ಪರವಾಗಿಲ್ಲ. ಅಟ್ಲೀಸ್ಟ್ ಇಲ್ಲಿ ಕಾರ್ಯಕ್ರಮವನ್ನು ಸ್ಯಾಂಕ್ಷನ್ ಮಾಡಿ ದುಡ್ಡು ರಿಲೀಸ್ ಮಾಡಿರುವಂಥ ಕಾರ್ಯಕ್ರಮ ಪೂರ್ತಿ ಆಗಬೇಕು.